ಎದ್ದೇಳು ಕನ್ನಡಿಗ,
K R S ಪಕ್ಷ ಸೇರು ಬಾ.
ಎದ್ದೇಳು ಕನ್ನಡಿಗ.
K R S ಪಕ್ಷ ಸೇರು ಬನ್ನಿ.
ಬಂಧುಗಳೇ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಎದ್ದೇಳು ಕನ್ನಡಿಗ ಕೆ ಆರ್ ಎಸ್ ಪಕ್ಷವನ್ನ ಸೇರು ಬಾ. ಯಾಕೆ ಕೆ ಆರ್ ಎಸ್ ಪಕ್ಷವನ್ನ ಸೇರು ಅಂತ ಹೇಳ್ತಾ ಇದೆ ಅಂದ್ರೆ, ಸಮೃದ್ಧ ಕರ್ನಾಟಕವನ್ನ ಕಟ್ಟಲು ಪಕ್ಷ ಸೇರೋದ್ರ ಮೂಲಕ ಶಕ್ತಿ ಚೈತನ್ಯ ಪಡೆಯೋದಕ್ಕೆ ಕೆ ಆರ್ ಎಸ್ ಪಕ್ಷವನ್ನ ಸೇರಿ ಬನ್ನಿ ಅಂತ ನಾವು ನಿಮ್ಮನ್ನೆಲ್ಲ ಕೈ ಮುಗಿದು ವಿನಂತಿಸ್ಕೊಳ್ತಾ ಇದ್ದೀವಿ. ಇದುವರೆಗೆ ನಮ್ಮ ಗುರುಮೂರ್ತಿ ಸಾರು, ಪ್ರಸನ್ನ ಸಾರ ಎಲ್ಲ ಮಾತಾಡಿದಾಗೆ ಕನ್ನಡಿಗರನ್ನ ಮೂಲೆ ಗುಂಪಾಗಿ ಮಾಡಿರುವಂತಹ ಈ ನೀಚ ರಾಷ್ಟ್ರೀಯ ಪಕ್ಷಗಳು ಅಂತ ಹೇಳ್ಕೊಂಡಿರುವಂತಹ ಕಾಂಗ್ರೆಸ್, ಬಿಜೆಪಿ ಪಕ್ಷಗಳನ್ನ ನಾವು ನಾಡಿನಿಂದ ತೊಡೆದು ಹಾಕುವಂತಹ ಪರಿಸ್ಥಿತಿಗೆ ಬರಬೇಕು ಅಂದ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಒಂದೇ ಪರಿಹಾರ. ಯಾಕೆ ಬೇಕು ಕೆ ಆರ್ ಎಸ್ ಪಕ್ಷ ಅಂದ್ರೆ, ಇದುವರೆಗೆ ನಡೆದಂತಹ ರಾಜಕಾರಣದಲ್ಲಿ ಬ್ರಿಟಿಷರಿಗಿಂತ ಹೆಚ್ಚಾಗಿ ನಮ್ಮನ್ನ ಲೂಟಿ ಮಾಡಿದವರೇ ನಮ್ಮನ್ನ ನಮ್ಮದೇ ಆದಂತಹ ಜನಗಳು. ಯೋಚನೆ ಮಾಡಿ, ಇದೇ ಹೊಸಪೇಟೆ ನಗರ ಮುತ್ತು, ಹವಳ, ಚಿನ್ನ, ವಜ್ರ, ವೈಡೂರ್ಯಗಳನ್ನ ರಸ್ತೆ ಬದಿನಲ್ಲಿ ಇಟ್ಕೊಂಡು ಮಾರದಂತಹ ನಗರ. ಇವತ್ತು ನಾವು ಎಲ್ಲಿಗೆ ಹೋಗಿದ್ದೀವಿ? ಬ್ರಿಟಿಷರಿದ್ದಾಗ ಅವರಿದ್ದಂತಹ ಒಂದು ರೂಪಾಯಿ ನಮ್ಮ ಒಂದು ರೂಪಾಯಿಗೆ, ಅವರ ಪೌಂಡ್ ಏನಿತ್ತು ನಮ್ಮ ಒಂದು ರೂಪಾಯಿಗೆ ಸಮ ಇತ್ತು. ಇವತ್ತೆಷ್ಟಾಗಿದೆ? ಇವತ್ತು ನಮ್ಮ ಹಣ ಮೌಲ್ಯವನ್ನ ಕಳ್ಕೊಂಡಿದೆ. ಬ್ರಿಟಿಷರ ಹಣಕ್ಕೆ ಸಮವಾಗಿದ್ದಂತಹ ಹಣದ ಬೆಲೆ ಇವತ್ತು ನೂರ ಹತ್ತು ರೂಪಾಯಿಗಳ ಕುಸಿತವನ್ನು ಕಂಡಿದೆ. ಅಂದ್ರೆ ಯಾರು ಲೂಟಿ ಮಾಡ್ತಾ ಇರೋದು? ಲೂಟಿ ಮಾಡ್ತಾ ಇರೋರು ನಮ್ಮನ್ನ ಆಳುವಂತವರು. ಆ ಆಳಿರುವಂತಹ ಜನ ಏನು ಎಪ್ಪತ್ತೆಂಟು ವರ್ಷಗಳಲ್ಲಿ ನಮ್ಮನ್ನೆಲ್ಲ ದೋಚಿ ಸಂಪಾದನೆ ಮಾಡಿ ವಿದೇಶಗಳಲ್ಲಿ ಹಣಗಳನ್ನ ಇಟ್ಟಿದ್ದಾರೆ. ಆ ಹಣವೇ ಇವತ್ತು ನಮಗೆ ಹಣದ ಮೌಲ್ಯವನ್ನ ಕುಸಿತ ಮಾಡೋದಕ್ಕೆ ಕಾರಣ ಆಗಿರುವಂತದ್ದು. ಹಣವನ್ನ ನಮ್ಮ ರಾಜ್ಯದ ಜನದಲ್ಲಿ ಮುತ್ತು ರತ್ನಗಳನ್ನೇ ಆಳದಂತಹ ನಗರದಲ್ಲಿ ಇವತ್ತು ಬಡತನ ಇದೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಬಡತನ ಯಾಕಿದೆ, ಯಾಕೆ ನೆಮ್ಮದಿಯ ಬದುಕು ಕಾಣೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ? ಯೋಚನೆ ಮಾಡಿ. ಒಂದು ಜಿಲ್ಲಾ ಕೇಂದ್ರವಾಗಿ ಹೊಸಪೇಟೆ ನಿರ್ಮಾಣ ಆಗ್ಬೇಕಾದ್ರೆ ಎಷ್ಟು ವರ್ಷ ತಗೊಳ್ತು? ಯಾಕೆ ರಾಜಕೀಯ ರಾಜಕಾರಣಿಗಳಿಗೆ ಅದನ್ನ ಜಿಲ್ಲಾ ಕೇಂದ್ರ ಮಾಡೋದಕ್ಕೆ ಆಸಕ್ತಿನೇ ಇರಲಿಲ್ಲ. ಬಹಳಷ್ಟು ಹೋರಾಟಗಳನ್ನ ಮಾಡಬೇಕಾಯಿತು. ನೋಡಿ, ಒಂದು ರಾಜ್ಯವನ್ನ ಹಿಡಿತದಲ್ಲಿ ಇಟ್ಕೊಂಡಿದ್ದಂತಹ ಒಂದು ಕೇಂದ್ರ ಒಂದು ಜಿಲ್ಲಾ ಕೇಂದ್ರವಾಗಿ ಆಗ್ಬೇಕು ಅಂದ್ರೆ ಅಲ್ಲಿಗೆ ಬಹಳಷ್ಟು ಹೋರಾಟಗಳನ್ನ ಮಾಡಬೇಕು. ಇವೆಲ್ಲವನ್ನ ನಾವು ಮನಗಾಣಬೇಕಾಗಿದೆ. ಕನ್ನಡಿಗರು ಎದ್ದೇಳಲಿಲ್ಲ ಅಂದ್ರೆ ಇದು ಸಾಧ್ಯನೇ ಆಗೋದಿಲ್ಲ. ಕನ್ನಡಿಗರಿಗೆ ಕೇಳ್ತಾ ಇರೋದಿಷ್ಟೇ, ಎದ್ದೇಳಿ ಸಾಕು, ಇನ್ನ ಈ ಭ್ರಷ್ಟ ದುಷ್ಟ ರಾಜಕಾರಣಿಗಳ ರಾಜಕಾರಣ ನಮ್ಮ ನಾಡಿನಿಂದ ಕಿತ್ತೊಗೆಯಬೇಕು. ನಾವು ಈ ರಾಜಕಾರಣವನ್ನ ತೊರೆದು ಒಂದು ಹೊಸ ಚೈತನ್ಯದ ಸಮೃದ್ಧ ಕರ್ನಾಟಕವನ್ನ ಕಟ್ಟೋದಿಕ್ಕೆ ನಾವು ಮುಂದಾಗಬೇಕು. ಅದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಮಾತ್ರ ಸಾಧ್ಯ. ಇದು ಈ ನಾಡಿಗೆ ಅಗತ್ಯ ಅನ್ನೋದಕ್ಕೆ ನಾವು ಹೊರಟಿರುವಂತದ್ದು. ದಯಮಾಡಿ ನನ್ನೆಲ್ಲ ಬಂಧುಗಳನ್ನ ಕೇಳ್ಕೊಳ್ಳೋದು, ನಾವೀಗ ಇದೇ ರಸ್ತೆನಲ್ಲಿ ಹೊಸಪೇಟೆಯ ಜನಗಳನ್ನ ಬನ್ನಿ, ನಮ್ಮ ಪಕ್ಷವನ್ನ ಸೇರಿ ಬನ್ನಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನ ಸೇರಿ ಈ ನಾಡನ್ನ ಕಟ್ಟೋದಿಕ್ಕೆ ನಿಮ್ಮೆಲ್ಲರ ಸಹಕಾರವನ್ನ ನೀಡಿ ಅಂತ ಹೇಳ್ತಾ ದೇಣಿಗೆ ಕೊಡಿ, ಪಕ್ಷವನ್ನ ಸೇರಿ ನೀವೇ ಇಲ್ಲಿ ಮುಂದಾಳತ್ವವನ್ನ ತೆಗೆದುಕೊಳ್ಳಿ. ಈಗಾಗಲೇ ನೋಡಿ, ನಮ್ಮ ಏನು ವಿಜಯನಗರ ಜಿಲ್ಲೆಯಲ್ಲಿ ಮುಖಂಡರುಗಳು ಇದ್ದಾರೆ, ಅಂತಹ ಮೇಧಾವಿತನ ನಿಮಗೆ ಯಾಕೆ ಬರಬಾರ್ದು? ನೀವು ಕೂಡ ನಗರ ಪಾಲಿಕೆಗಳಲ್ಲಿರ್ಬೋದು, ಜಿಲ್ಲಾ ಪಂಚಾಯಿತಿಗಳಲ್ಲಿರ್ಬೋದು, ತಾಲೂಕು ಪಂಚಾಯಿತಿಗಳಲ್ಲಿರ್ಬೋದು, ನಾಯಕತ್ವವನ್ನು ಪಡೆದುಕೊಂಡು ಕನ್ನಡಿಗರೇ ಈ ಕನ್ನಡ ನಾಡನ್ನ ಆಳುವಂತಹ ಸ್ಥಿತಿಗೆ ತೆಗೆದುಕೊಂಡು ಹೋಗಬೇಕು. ಯಾರ್ದೋ ನಾಯಕತ್ವ ದೆಹಲಿಯಲ್ಲಿರುವ ಅಪ್ಪಣೆ ಕೊಟ್ರೆ ಮಾತ್ರ ಇಲ್ಲಿ ನಡೆಯುತ್ತೆ ಅನ್ನುವಂತಹ ಸ್ಥಿತಿಗೆ ನಾವು ಕಿತ್ತೊಗೆದು ಈ ಕನ್ನಡಿಗರೇ ಈ ಕನ್ನಡ ನಾಡಿನಲ್ಲಿ ಕನ್ನಡ ನಾಡನ್ನ ಆಳ್ಕೊಳ್ಳುವಂತಹ ಪರಿಸ್ಥಿತಿಗೆ ಬರಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲ ಮುಂದೆ ಸಾಗೋಣ ಅಂತ ನಮ್ಮಲ್ಲಿ ಕೈ ಕೈ ಮುಗಿದು ಕೇಳ್ಕೊಳ್ತೀನಿ. ಏನಂತೀರಣ್ಣ? ಕನ್ನಡಿಗರು ಸ್ವಾಭಿಮಾನಿಗಳಾಗ್ಬೇಕಾ ಬೇಡವಾ? ಕನ್ನಡಿಗರು ಕನ್ನಡ ನಾಡನ್ನ ಆಡ್ಕೊಳ್ಬೇಕಾ ಬೇಡವಾ? ಯೋಚನೆ ಮಾಡಿ. ಕನ್ನಡ ನಾಡನ್ನ ಕನ್ನಡಿಗರೇ ಆಳ್ಬೇಕು. ಆ ಕನ್ನಡ ನಾಡನ್ನ ಉಳಿಸ್ಕೊಳ್ಳುವಂತಹ ಮಹತ್ ಕಾರ್ಯಕ್ಕೆ ನಿಮ್ಮೆಲ್ಲ ಸಹಕಾರ ಬೇಕೇ ಬೇಕು. ಯಾರೆಲ್ಲ ನೀವು ಕೇಳ್ತಾ ಇದ್ದೀರಾ, ನನ್ನ ಮಾತನ್ನ ನಿಮ್ಗೆ ಅರ್ಗಿಸ್ಕೊಳ್ಳೋದಕ್ಕೆ ಆಗ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ. ದಯವಿಟ್ಟು ಈ ನಾಡನ್ನ ಉಳಿಸ್ಕೋಬೇಕಂದ್ರೆ ನಿಮ್ಮ ಮಕ್ಕಳು ಮರಿ ಮಕ್ಕಳು ಮುಂದಿನ ದಿನಗಳಲ್ಲಿ ನೆಮ್ಮದಿಯಾದಂತಹ ಬದುಕನ್ನ ಕಾಣಬೇಕು ಅಂದ್ರೆ ದಯವಿಟ್ಟು ಕೆ ಆರ್ ಎಸ್ ಪಕ್ಷವನ್ನ ಬೆಂಬಲಿಸಿ. ಬೆಂಬಲಿಸುವುದಲ್ಲದೆ ಕೆ ಆರ್ ಎಸ್ ಪಕ್ಷದಲ್ಲಿ ಮುಖಂಡತ್ವವನ್ನು ತೆಗೆದುಕೊಳ್ಳಿ, ನಾಯಕತ್ವವನ್ನು ತೆಗೆದುಕೊಳ್ಳಿ. ಬನ್ನಿ, ಎದ್ದೇಳು ಕನ್ನಡಿಗ,
K R S ಪಕ್ಷ ಸೇರು ಬಾ,
ಎದ್ದೇಳು ಕನ್ನಡಿಗ,
K R S ಪಕ್ಷ ಸೇರು ಬಾ, K R S ಪಕ್ಷ ಸೇರು ಬಾ.
ಎದ್ದೇಳು ಕನ್ನಡಿಗ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಎಲ್ಲ ವಿಜಯನಗರದ ಸೇನಾನಿಗಳಿಗೆ ಬನ್ನಿ ಬಂಧುಗಳೇ, ನಾವು ಹೀಗೆ ಸಾಕ್ತಾ ಜನಗಳನ್ನ ಕೈ ಮುಗಿದು ಅವರನ್ನ ನಮ್ಮ ಪಕ್ಷಕ್ಕೆ ಕರೆಯೋದು ಅಂತ ಕೆಲಸ ಮಾಡೋಣ.
ಜೈ. ಜೈ.
ನಮ್ಮ ಪಕ್ಷದ ಯಾತ್ರೆ ಈಗ ಮುಂದೆ ಸಾಗುತ್ತೆ. ತಾವೆಲ್ಲ ದಯಮಾಡಿ ಜನಗಳು ನಮ್ಮ ಪಕ್ಷದ ಯಾತ್ರೆಗೆ ಬೆಂಬಲವಾಗಿ ಅಂತ ಹೇಳ್ತಾ ಈ ಒಂದೆರಡು ಮಾತನ್ನ ಆಡ್ತಾ ನಾನು ಮುಂದೆ ಸಾಗ್ತೀನಿ. ನಮ್ಮ ಅಧ್ಯಕ್ಷರು ಗುರುಮೂರ್ತಿ ಸಾರು ಗಾಡಿನಲ್ಲಿ ಕೂತ್ಕೊಂಡು ಮಾತಾಡ್ತಾರೆ. ಮಾತಾಡ್ತಾರೆ.
ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಮಹಿಳೆಯರು ಕೂಡ ಬಂದಿದ್ದಾರೆ, ಅವ್ರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಚಪ್ಪಾಳೆ ಮೂಲಕ ಅವರಿಗೆ.